ಏ ನಿಮ್ಮ ಕೈಯಾಗ ಆನಮ ಸುಡಾಕತೈತಿ ಅಂಕತಿ.
ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ! ಶ್ರೀರಾಮ್! ಒಂದೇ ಒಂದೇ ಒಂದೇ! ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ! ಶ್ರೀರಾಮ್!
ಪೆಹಲ್ಗಾಮ್ದಲ್ಲಿ ನಡೆದಂತ ಹೀನ ಕೃತ್ಯ, ಜಗತ್ತಿನಲ್ಲಿ ಎಲ್ಲಿ ಇಸ್ಲಾಂ ಐತಿ ಅಲ್ಲಿ ಭಯೋತ್ಪಾದನೆ ಐತೆ ಅಂತಂದು ಹೇಳ್ತಾರೆ. ಅದು ಮತ್ತೊಮ್ಮೆ ಅವರು ಸಾಬೀತುಪಡಿಸಿದ್ರು. ನಾವು ಈ ಜಾತಿ ಜನಗಣತಿ ಹತ್ತದ ಅಂತ ಹೇಳಿ ನಾವು ಬರೀ ಇದ್ರಾಗ ಹೊಂಟ್ಬಿಟ್ಟಿವಿ. ಆದ್ರೆ ಅವ್ರು ನಿನ್ನೆ ಮಾಡಿದಂತ ಕೃತ್ಯ ಎಂತದಂತಂದ್ರೆ, ಯಾವ ಜಾತಿ ಅಂತಂದು ಕೇಳಿಲ್ಲ ಅವರು. ನೀ ಹಿಂದೂ ಅಂತ ಹೇಳಿ ಬಡ ಬಡ ಅವನಿಗೆ ಗುಂಡಾರಿಸಿ ಇದ್ ಮಾಡಿದಾರೆ. ಅವನ ಅವ್ರ ಅರ್ಧಾಂಗಿನಿಯವರು ಏನ್ ಕೇಳಿದಾರೆ, ನನ್ನೂ ಹೊಡೆದ್ ಬಿಡು, ನೀ ಯಾಕೆ ಬಿಡ್ತಿ ಅಂತ ಕೇಳಿದಾಗ ಆ, ಮೋದಿಗ್ ಹೋಗಿ ಹೇಳು ಅಂತಂದು ಅಷ್ಟು ಧೈರ್ಯವಾಗಿ ಮಾತಾಡಿದಾರಲ್ಲ. ಮೋದಿ, ಅಮಿತ್ ಶಾ, ಆಮೇಲೆ ರಾಜನಾಥ್ ಸಿಂಗ್ ಇವ್ರು ಯಾರು ಅವ್ರನ್ನ ಹಂಗೆ ಬಿಡಂಗಿಲ್ಲ. ಆದ್ರೆ ಆ ಕುಟುಂಬಕ್ಕಾದಂತ ನಷ್ಟವನ್ನು ನಾವು ಅವರಿಗೆ ಸಾಂತ್ವನ ಹೇಳಬೇಕಾಗಿದೆ. ಯೋಗಿ ಆದಿತ್ಯನಾಥ್ ಅವ್ರು ಹೇಳಿದ್ರು, ಬಟೆಂಗೆ ತೋ ಕಟೆಂಗೆ ಅಂತಂದು. ಅದನ್ನೇ ದೀಡುನೂರು ವರ್ಷದ ಹಿಂದೆ ರಾಣಿ ಕಿತ್ತೂರು ಚೆನ್ನಮ್ಮ ಹೇಳಿದ್ರು, ಕಿಡಿ ಆದ್ರೆ ಉಳಿತೀವಿ, ಬಿಡಿ ಆದ್ರೆ ಸಾಯ್ತೀವಿ ಅಂತಂದು. ಅದನ್ನ ಇವತ್ ನಾವು ನೆನೆಸ್ಕೋಬೇಕಾಗಿದೆ. ನಾವೆಲ್ಲರೂ ಒಗ್ಗಟ್ಟಿಂದ ಜಾತಿ ಪಂಥ ಅದನ್ನೆಲ್ಲ ಮರೆತು ನಾವೆಲ್ಲರೂ ಹಿಂದೂ ಅಂತಂದ್ರೆ ನಮ್ಮ ದೇಶಕ್ಕೆ ಇನ್ನೂ ನೂರಾರು ವರ್ಷ ಬಾ ಬಾಳಿದೆ. ಇಲ್ಲ ಅಂತಂದ್ರೆ ನಾವ್ ಹಿಂಗೆ ಇದಾಗಿ ಆ ಇವತ್ತು ಕಾಶ್ಮೀರದಾಗ ಅದಾರೆ, ಬಂಗಾಲದಾಗ ನಡ್ದೈತಿ, ಕೇರಳದಾಗ ನಡ್ದೈತಿ. ನಾವಿಲ್ಲಿ ನಡುವು ಆರಾಮದೀವಿ ಅಂತಂದ್ ನಾವು ಕುಂತೀವಿ ಅಂತಂದ್ರೆ ನಡೆಯಂಗಿಲ್ಲ. ನಾವು ಉಗ್ರವಾಗಿ ಹೋರಾಟ ಮಾಡ್ಬೇಕು ಅಂತ ಉಗ್ ಹೀನ ಕೃತ್ಯವನ್ನು ಮಾಡಿದಂತವರಿಗೆ ತಕ್ಕ ಶಿಕ್ಷೆ ಆಗಬೇಕಂತ ಹೇಳಿ ನಾವು ಇವತ್ತಿನ ದಿವಸ ಈ ಶಾಂತಿಯುತವಂತ ಆ, ಮೌನಾಚರಣೆ ಮಾಡ್ತಾ ಇದೀವಿ ಅಂತ ಹೇಳಕ್ ನಾ ಬಯಸ್ತೇನೆ.
ನಮ್ಮ ರಾಷ್ಟ್ರದ ಎಲ್ಲ ಜನರು ವೀಕ್ಷಣೆಯನ್ನು ಮಾಡಕತ್ತಾರ. ನಿನ್ನೆ ನಡೆದಂತ ಒಂದು ನರಮೇಧದಲ್ಲಿ ತಂದೆ ತಾಯಿಗಳು ಹಾಗೂ ಗಂಡ ಹೆಂಡತಿ ಮತ್ತು ಬೇರೆ ಬೇರೆ ಜನಾಂಗದ ಅಲ್ಲಿ ತಮ್ಮ ಒಂದು ಬಿಡುವಿನ ವೇಳೆಯಲ್ಲಿ ಆ ಒಂದು ಸಂತಸ ಕ್ಷಣವನ್ನು ಸಭೆಯಲ್ಲಿ ಹೋದಂತ ಎಲ್ಲ ಅಮಾಯಕರ ಮೇಲೆ ಅಮಾನವೀಯವಾಗಿ ಒಂದು ಗುಂಡನ್ನು ಹಾರಿಸಿದಂತ ಆ ಎಲ್ಲ ನೀಚರ ನಾವಿವತ್ತು ಖಂಡನೆಯನ್ನು ಮಾಡ್ಬೇಕಾಗತ್ತ. ಯಾಕಂದ್ರ ಕಾಶ್ಮೀರ್ ಫೈಲ್ ಬಂದಾಗ ಇದೊಂದು ಪ್ರಪಗಂಡ ಅಂತ ಹೇಳಿದ್ರು. ಪುಲ್ವಾಮಾ ದಾಳಿ ಆದಾಗ ಅದು ಸುಳ್ಳು ಅಂತಂದ್ರು. ಆನಂತರ ಇವತ್ತಿನ ದಿವಸ ನರ್ಮೇಧ ನಡೆದಿದ್ದು ತಾವೆಲ್ಲರೂ ಕಣ್ಣಾರೆ ಕಂಡಿದ್ದೀರಿ. ಮತ್ತು ಅದು ಜಾತಿಯ ಸಂಬಂಧ, ನೀವು ಹಿಂದೂನೋ ಮುಸ್ಲಿಮು ಅನ್ನುವಂತ ಕೆಲಸವನ್ನು ಸಹಿತ ಈ ದೇಶದಲ್ಲಿ ಬೆಂಕಿ ಹಚ್ಚುವ ಕೆಲಸವನ್ನು ಆ ಟೆರರಿಸ್ಟ್ ಮಾಡಕತ್ತಾರ. ಅದಕ್ಕೆ ಅವ್ರಿಗೆ ಹೆಚ್ಚು ಅವತ್ತೆ ಇವತ್ತಿನ ದಿವಸ ಕಾಶ್ಮೀರಿಯಲ್ಲಿ ಎಲ್ಲರೂ ಸೇರಿ ಆ ಒಂದು ಘಟನೆಯನ್ನು ಖಂಡನೆ ಮಾಡ್ಯಾರ. ಇವತ್ತಿನ ದಿವಸ ನಾವು ನಾವೆಲ್ಲರೂ ಈ ಒಂದು ನಮ್ಮ ರಾಷ್ಟ್ರ ಭದ್ರ ಬುನಾದಿ ಆಗಬೇಕಾರ ನರೇಂದ್ರ ಮೋದಿ, ಅಮಿತ್ ಶಾ ಮತ್ತು ಎಲ್ಲ ನಾವು ಹಿಂದೂಗಳೇನಿದೀವಿ, ಒಂದಾದ್ರೆ ಮಾತ್ರ ಈ ನಮ್ಮ ರಾಷ್ಟ್ರವನ್ನು ಉಳಿಯೋಕೆ ಸಾಧ್ಯ ಐತೆ. ಇಲ್ಲಾಂದ್ರ ನಮ್ಗ ಉಳಿಗಾಲಿಲ್ಲ. ಏನೋ ಒಂದು ಸ್ಲೋಗನ್ ಇತ್ತು, ಬಾಟೆಂಗೆ ತೋ ಕಾಟೆಂಗೆ, ಏನ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಹೇಳ್ಯಾರ, ಅದು ನಿಜವಾಗೈತೆ. ಅದಕ್ಕೆ ನಾವು ಒಕ್ಕಟ್ಟು ಬಹಳ ಇವತ್ತಿನ ದಿವಸ ಬಹಳ ಮುಖ್ಯ ಪ್ರಮುಖ ಐತೆ. ಇವತ್ತಿನ ದಿವಸ ಮಾತಾ ಯಾವತ್ತು ಇವತ್ತು ಆದಂತ ಒಂದು ನರಮೇಧವನ್ನು ಅವ್ರು ಎಂತ ಮನಸ್ಥಿತಿ ಉಳ್ಳವರು ಅಂದ್ರೆ ತಮ್ಗೆಲ್ಲರಿಗೂ ಗೊತ್ತಾಗುತ್ತ. ಈ ಒಂದು ವಿಷಯದ ಕುರಿತು ನಮ್ಮ ನಾಡಿನಾದ್ಯಂತ ಈ ಒಂದು ಪ್ರತಿಭಟನೆಯನ್ನು ಮಾಡಿ ಅವರ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ನನ್ನ ಎಡ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಏನು ಈ ದೇಶಕ್ಕೆ ಒಂದು ದೊಡ್ಡ ದುರಂತಾನೆ ಅನ್ಬೋದು. ಆ ಭಯೋತ್ಪಾದಕರು ಕಾಶ್ಮೀರದಲ್ಲಿ ಅಲ್ಲಿರುವ ಪ್ರವಾಸಿಗರನ್ನ ಹೆಸರು ಕೇಳಿ, ಹೆಸರು ಕೇಳಿದ ನಂತರ ಅವರ ಧರ್ಮವನ್ನು ಕೇಳಿ ಅವನ ಗುಂಡು ಹಾರಿಸುವ ಒಂದು ದುಷ್ಟ ಕೃತ್ಯವನ್ನು ಎಸಗಿದ್ದಾರೆ. ಇದಕ್ಕೂ ಮೇಲ್ಪಟ್ಟು ಅಲ್ಲೇ ಇದ್ದಂತ ಜನ ಜೀವಕ್ಕ ಇನ್ನೇನು ಜೀವ ಹೋಗುತ್ತಾ ಉಳಿಸ್ಕೋಬೇಕನ್ನೋ ಒಂದು ಆಸೆಯಿಂದ ಅವರು ಒಂದ್ ಹೆಜ್ಜೆ ಮುಂದಿಟ್ಟು ನಾನು ಹಿಂದೂ ಅಲ್ಲ ಮುಸಲ್ಮಾನ್ ಅಂತ ಹೆಸರು ಹೇಳಿದಾಗ ಅಲ್ಲಿರುವ ಜನರ ಪ್ಯಾಂಟ್ ಅನ್ನು ಬಿಚ್ಚಿ ಅವ್ರು ಯಾವ ಜನಾಂಗ ಅಂತೇಳಿ ಕಂಡು ಅವ್ರ ಮರ್ಮ ಕಂಡು ಗುಂಡು ಹಾರಿಸಿದ ಅಲ್ಲಿ ಒಂದು ನೀಚ ಕೆಲಸನೂ ಮಾಡಿದ. ಈ ನೀಚ ಕೆಲಸವನ್ನ ಆದ ಎರಡೇ ಗಂಟೆಯಲ್ಲಿ ಈ ದೇಶದ ಗೃಹ ಮಂತ್ರಿಗಳು ಅಮಿತ್ ಶಾ ಅವರು ಅಲ್ಲಿ ರಗತ ನೆಲಕ್ಕೆ ಬಿದ್ದುವ ರಗತ ಅಣಿ ಹಾರುವ ಮುಂಚೆನೆ ಆ ಜಾಗದಲ್ಲಿ ಕಾಲಿಟ್ಟಿದ್ದಾರೆ. ಇವಾಗ ಈ ದೇಶದ ಪ್ರಧಾನಿ ಕೂಡ ಅಲ್ಲೇ ಹೋಗಿದ್ದಾರೆ. ರಕ್ತಕ್ಕೆ ರಕ್ತದಿಂದಲೇ ಉತ್ತರ ಕೊಡ್ತಾರೆ. ಮಾನ್ಯ ನರೇಂದ್ರ ಮೋದಿಜಿ ಅವರ ಮೇಲೆ ಈ ದೇಶ ವಾಸಿ ನಿವಾಸಿಗಳ ಪ್ರತಿಯೊಬ್ಬರಿಗೂ ವಿಶ್ವಾಸ ಇದೆ. ಅಲ್ಲಿ ಬಿದ್ದಿರುವಂತ ಒಂದೊಂದು ಹನಿಗೂ ರಕ್ತಕ್ಕೂ ಕೂಡ ಅವರು ಉಗ್ರಗಾಮಿಗಳು ಅವರ ತಾಯಿಯ ಹೊಟ್ಟೆಯಲ್ಲಿ ಅಡಿಗೆ ಕುಂತ್ರನ್ನು ಅವರು ಎಳೆದು ತಂದು ಅವರನ್ನ ಒಡೆದು ಈ ದೇಶದಲ್ಲಿ ಇರುವ ಬೀದಿ ನಾಯಿಗಳಿಗೆ ಆ ಅವರ ಕೈ ಕಾಲುಗಳನ್ನ ಹಾಕ್ತಾರೆ ಅನ್ನುವ ವಿಷಯ ವಿಶ್ವಾಸವೂ ಕೂಡ ಇದೆ. ಇದರ ಜೊತೆ ಜೊತೆಗೆ ಹಿಂದೂಗಳು ಎಚ್ಚೆತ್ತುಕೊಳ್ಳಬೇಕು. ಈ ದೇಶದಲ್ಲಿ ಆಂತರಿಕ ಭಯೋತ್ಪಾದಕರು ಹೆಚ್ಚಾಗಿದ್ದಾರೆ. ಯಾವ ತರ ಆಂತರಿಕ ಭಯೋತ್ಪಾದಕರು ನಮ್ಮ ಮಧ್ಯೆ ಇದ್ದಾರೆ ಅಂದ್ರೆ, ನೀವು ನಿನ್ನೆಯಿಂದ ಒಂದು ಮೊಬೈಲ್ ಸ್ಟೇಟಸ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಮಲ್ಲಿ ಯಾರ್ಯಾರು ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡೋದಾರ ಅಂತೇಳಿ. ಗಾಜಿಯಾದಲ್ಲಿ ಬೇರೆ ದೇಶದಲ್ಲಿ ಭಯೋತ್ಪಾದನೆ ಆಗಿ ಅಲ್ಲಿ ಎಷ್ಟೋ ಜನ ಮರಣ ಹೊಂದಿದ್ರು. ಹತ್ತಂತ ಜನ ಅವತ್ತು ಮಿಡಿದ ಹೃದಯ ಇವತ್ತು ಯಾಕೆ ಮಿಡಿಲಿಲ್ಲ? ಯಾಕಂದ್ರೆ ಇವರು ಕೂಡ ಭಯೋತ್ಪಾದಕ ಸಪೋರ್ಟ್ ಕೊಡೋರೆ. ಒಂದು ಕಲ್ಲಂಗಡಿ ಹಣ್ಣನ್ನ ಹೊಡೆದಾಗ ಇಡೀ ರಾಜ್ಯದ ತುಂಬಾ ಒಂದು ದೊಡ್ಡ ಸುದ್ದಿ ಎಬ್ಬಿಸಿ ಜನಾಂಗ ಇವತ್ತೆಲ್ಲಿ ಹೋದ್ರಪ್ಪ ಅಂದ್ರೆ ನೀವು ಕೂಡ ಭಯೋತ್ಪಾದಕ ಸಪೋರ್ಟ್ ಮಾಡುವವರೇ. ನಮ್ಮ ಹಿಂದೂಗಳು ಜಾಗೃತ ಆಗ್ಬೇಕು, ಇಂಥವ್ರನ್ನೆಲ್ಲ ದೂರ ಇಡಬೇಕು. ಯಾವ ತರ ಅಂದ್ರೆ ಅವರಿಂದ ವ್ಯಾಪಾರ ವಹಿವಾಟ ಎಲ್ಲವನ್ನೂ ದೂರ ಮಾಡಬೇಕು. ನಾವು ಈ ದೇಶದಕ್ಕ ಜಾಗೃತ ಆಗ್ಬೇಕು, ದೇಶ ಸೇವೆ ಮಾಡಬೇಕು. ಜೊತೆ ಜೊತೆಗೆ ನರೇಂದ್ರ ಮೋದಿಜಿ ಅವರು ಎಷ್ಟು ಕೆಲಸ ಮಾಡ್ತಾ ಇದಾರೆ, ಅವ್ರ ಜೊತೆಗೆ ನಿಂತು ನಾವೆಲ್ಲ ಕೆಲಸ ಮಾಡ್ಬೇಕು. ಕೆಲವು ನೀಚ ಸ್ವಾಮೀಜಿಗಳದಾವ್ರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಹಿಂದೂ ಧರ್ಮದ ಹೆಸರಿನಲ್ಲಿ ಕಾವಿ ತೊಟ್ಟು ನಾನು ಹಿಂದೂ ಅಲ್ಲ ಅಂತೇಳಿ ನೀಚ ಬುದ್ಧಿ ತೋರಿಸ್ತಾ ಇದ್ದಾರೆ. ಆ ಧರ್ಮ ಶ್ರೇಷ್ಠ, ಈ ಧರ್ಮ ಶ್ರೇಷ್ಠ ಅಂತ ತಮ್ಮ ಬಿಟ್ಟಿ ಪ್ರಚಾರಕ್ಕಾಗಿ ಹಿಂದೂ ಧರ್ಮನ ಇವತ್ತು ರಾಜ್ಯ ತುಂಬಾ ಹೇಳ್ಸಾಕತ್ತಾರ. ನಾನು ಇವತ್ತಿಗೆ ಆ ನಿಜಗುಣಾನಂದ ಸ್ವಾಮೀಜಿಗೆ ಒಂದು ಮಾತು ಹೇಳ್ತಾ ಇದೀನಿ, ನೀನೇನಾದ್ರೂ ಆ ಜಾಗದಲ್ಲಿ ಇದ್ದಿದ್ರೆ ನಿನಗೂ ಕೂಡ ಅವ್ರು ಬಿಡ್ತಿದ್ದಿಲ್ಲ. ಯಾಕಂದ್ರೆ ನಿನಗೆ ನಿನ್ನ ಬಟ್ಟಿ ಕೂಡ ಎತ್ತಿ ನೋಡಿ ನೀ ಹೇಳ್ಬೋದಿತ್ತು, ನಾನು ಅಲ್ಲೆಲ್ಲ ನಿಮ್ ಜನಾಂಗಕ್ಕೆ ಸಪೋರ್ಟ್ ಮಾಡ್ತೀನಪ್ಪ, ನಾನು ನಿಮ್ ಧರ್ಮನ ಒಪ್ತೀನಿ ಅಂತ ಹೇಳಿದ್ರು ಕೂಡ ನಿನಗೂ ಬಿಡ್ತಿದ್ದಿಲ್ಲ. ಯಾಕಂದ್ರೆ ನಿನ್ನ ಹೆಸರಿನಲ್ಲೇ ಇದೆ ನಿಜಗುಣಾನಂದ ಅಂತ ಹೆಸರಿದ್ದಾಗ ನಿನ್ನ ತಲೆಗೆ ಹೊಡಿತಿದ್ರು. ಹಾಗಾಗಿ ನಿಮ್ಮಂತ ಹಲಕಟ್ಟು ಸ್ವಾಮಿಗಳಿಂದ ನಮ್ಮ ಜನಾಂಗ ಕೂಡ ಸ್ವಲ್ಪ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ರಿ. ಸ್ವಾಮೀಜಿಗಳಂದ್ರೆ ಎಲ್ಲಿ ಯಾವ ಹುಡ್ರು ದೃಷ್ಟಿ ಚಟಕ್ಕ ಬಲಿ ಆಗ್ತಾ ಇರ್ತಾರೆ ಅವ್ರನ್ನ ಜಾಗೃತ ಮಾಡಿಸುವ ಕೆಲಸ ಆಗ್ಬೇಕು, ಬಡತನ ನಿರ್ಮೂಲನೆ ಮಾಡುವ ಕೆಲಸ ಆಗ್ಬೇಕು, ಈ ಧರ್ಮ ಸಮಾಜನ ಜಾಗೃತ ಮಾಡುವ ಕೆಲಸ ಆಗ್ಬೇಕು. ಅದನ್ನೆಲ್ಲ ಬಿಟ್ಟು ಯಾರು ಪೂಜೆ ಮಾಡ್ತಾರ, ಪುನಸ್ಕಾರ ಮಾಡ್ತಾರ, ಆ ದೇವರು ಶ್ರೇಷ್ಠ ಅಲ್ಲ, ಈ ದೇವರ ಶ್ರೇಷ್ಠ ಅಲ್ಲ ಅಂತೇಳಿ ನಿಮ್ಮ ಕೀಳಮಟ್ಟದ ಬುದ್ಧಿಗೆ ಇಂಥ ಭಯೋತ್ಪಾದಕ ನೀವೇ ಮೇನ್ ಸಪೋರ್ಟ್ ಮಾಡೋರು. ನೀವು ಕೂಡ ಈ ಒಂದು ಕೆಟ್ಟ ಘಟನೆಯಿಂದ ಎಚ್ಚೆತ್ತುಕೊಳ್ಳಬೇಕು. ಹಾಗಾಗಿ ನಾವೆಲ್ಲರೂ ಕೂಡ ಈ ಭಯೋತ್ಪಾದನೆ ಮಟ್ಟ ಹಾಕ್ಬೇಕಂದ್ರೆ ಭಯೋತ್ಪಾದಕರಿಗೆ ಯಾರೇ ಸಪೋರ್ಟ್ ಮಾಡ್ತಾರ ಅವರೆಲ್ಲರನ್ನು ಅವರ ಜೊತೆಗೆ ವ್ಯಾಪಾರ ವಹಿವಾಟ ಸಂಬಂಧವೂ ಕೂಡ ಕಡಿತವನ್ನು ಇವತ್ತಿಂದ ನಾವು ಮಾಡಬೇಕು. ಅವರ ಹಣಿಗೆ ಆ ಹಣೆ ರಕ್ತಕ್ಕೂ ಬೆಲೆ ಸಿಗ್ಬೇಕಂದ್ರೆ ಅಂತ ಜನಾಂಗನ ನಾವು ದೂರ ಇಡಬೇಕೆಂದು ನನ್ನ ಮಾತುಗಳನ್ನು ಮುಗಿಸ್ತೇನೆ.